Hello guys, welcome back to my YouTube channel. ಇವತ್ತು ನಾನು ನನ್ನ ಗಂಡನ ಅಜ್ಜಿ ಮನೆಗೆ ಬಂದಿದ್ದೀನಿ. ಇಲ್ಲಿ ಇವತ್ತು ದೊಡ್ಡಮ್ಮ ತಾಯಿ ಹಬ್ಬದ ವಿಶೇಷತೆ ನಡೀತಾ ಇದೆ. ಇಲ್ಲಿ ತುಂಬ ದೊಡ್ಡದಾಗಿ ಜಾತ್ರೆನ ಮಾಡ್ತಾರೆ, ಪೂಜೆನ ಎಲ್ಲ ಮಾಡ್ತಾರೆ. ಸೊ ಇದು ಇರೋದು ಜಾಗ ಎಲ್ಲಿ ಅಂದರೆ ಪಿರಿಯಾಪಟ್ಟಣದಿಂದ ಮುತ್ತೂರು ಅನ್ನೋ ಗ್ರಾಮ, ಸುಮಾರು
ಎಂಟು ಎಂಟು ಕಿಲೋಮೀಟರ್.
ಎಂಟು ಕಿಲೋಮೀಟ್ರ್ ದೂರದಲ್ಲಿದೆ. ಸೊ ಇವತ್ತು ನೈಟ್ ನಾವೆಲ್ಲ ಇಲ್ಲೇ ಸ್ಟೇ ಆಗಿದ್ವಿ, ನಾನು ಮತ್ತು ನನ್ನ ನಾದಿನಿ, ನನ್ನ ಗಂಡ, ನನ್ನ ಹಸ್ಬೆಂಡು. ಇಲ್ಲಿ ಏನೇನು ನಡೀತಿದೆ ಅಂತ ನಾನು ನಿಮ್ಮೆಲ್ಲರಿಗೂ ತೋರಿಸ್ಕೊಡ್ತೀನಿ. ಹಬ್ಬದ ತೇರು ಬರುತ್ತೆ ಅಂತ ದೊಡ್ಡ ದೊಡ್ಡದಾಗಿ ರಂಗೋಲಿನೆಲ್ಲ ಬಿಟ್ಟು ರೆಡಿಯಾಗಿದ್ದಾರೆ. ಅಜ್ಜಿ ಚೆನ್ನಾಗಿ ಕಾಣ್ತಿದ್ದೀರಾ? ಏನು ನಿಮ್ಮ ಹೆಸರು? ಏನು ವಿಶೇಷತೆ ನಿಮ್ಮೂರ ಹಬ್ಬದ್ದು?
ದೊಡ್ಡಮ್ಮನ ಹಬ್ಬ.
ಆಮೇಲೆ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಎರಡು ವರ್ಷದಿಂದ.
ಎರಡು ವರ್ಷದಿಂದ. ಈಗ ಎರಡು ವರ್ಷದಿಂದ ಸ್ಟಾರ್ಟ್ ಆಗಿರೋದಾ? ಮೊದಲು
ಮೊದ್ಲು ಈ ದೇವಸ್ಥಾನ ಕಟ್ಟಗಂಟ ಒಂದು ಇಪ್ಪತ್ತು ವರ್ಷ ಗಂಟ ಆಗಿತ್ತಿಲ್ಲ.
ಇದೇ ದೇವಸ್ಥಾನ ಅಲ್ವಾ? ನಿಮ್ಮ ಹೆಸರು?
ಲಕ್ಷ್ಮಮ್ಮ.
ಲಕ್ಷ್ಮಮ್ಮ ಅಂತ. ಚೆನ್ನಾಗಿ ಕಾಣ್ತಿದ್ದೀರಾ ವಿಡಿಯೋದಲ್ಲಿ. ಸರಿ ಆಯಿತು, ಬರ್ತೀವಿ.
ಯಾವ ಎಲ್ಲಿಗೆ ಬಂದಿದ್ದು?
ನಾನು, ನನ್ನ ಹಸ್ಬೆಂಡು, ನನ್ನ ಮೈದ್ನ, ನನ್ನ ನಾದ್ನಿ, ನಾದ್ನಿಯವೆರಡು ಮಕ್ಕಳು ಎಲ್ಲ ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಇದೇ ತೇರು ನಾಳೆ ಎಳೆಯೋದು. ಕಾಮೆಂಟ್ರಿ ಕೊಡ್ತಾನೆ ಇವನೊಬ್ಬ. ಎಲ್ಲ ನಾಳೆ ಹಬ್ಬಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಊರು ಜನರೆಲ್ಲ ಇಲ್ಲೇ ಕೂತಿದ್ದಾರೆ. ಹೂ ನಾರಿನೆಲ್ಲ ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ. ಗೈಸ್, ಇವಾಗ ನಾವು ನಾಲ್ಕು ಜನನು ಫುಲ್ ಊರನ್ನ ಬೀದಿ ಬೀದಿ ಸುತ್ತೋದಕ್ಕೆ ಅಂತ ನನ್ನ ನಾದ್ನಿ ಕರ್ಕೊಂಡು ಹೋಗ್ತಿದ್ದಾಳೆ. ನಾಳೆ ತೇರು ಊರೊಳಗಡೆ ಎಲ್ಲ ಬರುತ್ತೆ ಅಂತ ಎಲ್ಲ ಈಗಲೇ ರಂಗೋಲಿ ಎಲ್ಲ ಬಿಡ್ತಾ ಇದ್ದಾರೆ. ಇದು ನಿಮ್ಮ ಕಡೆ ನೋಡಿರ್ಬೋದು, ಇದು ಎಳೆಯೋ ರಂಗೋಲಿ ಅಂತ ಹಳ್ಳಿ ಸೈಡಲ್ಲೆಲ್ಲ ಬಿಡ್ತಾರೆ. ಹಾಯ್ ಅನ್ಬೇಕಾ ಅಮ್ಮ? ಹಾಯ್ ಅನ್ಬೇಕಾ? ಏ ಇಷ್ಟು ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹೇಗೆ ಕಲ್ತ್ರಿ ನೀವು? ನನ್ಗಿದ್ರಲ್ಲಿ ಒಂದು ನಾಲ್ಕು ರಂಗೋಲಿ ಚಿಕ್ಕ ಚಿಕ್ಕದು ಬರ್ಬೋದು ಅಷ್ಟೆ. ಹಬ್ಬ ಅಂದ್ರೇ ಹಾಗೆ ಅಲ್ವಾ ಗೈಸ್, ಸಡಗರ, ಊರೆಲ್ಲ ಲೈಟಿಂಗ್ಸ್ ಹಾಕ್ಕೊಂಡು, ರಂಗೋಲಿ ಬಿಟ್ಕೊಂಡು, ಸಗಣಿ ತಪ್ಪನೆ ತೊಪ್ಪೆ ನೀರು ಹಾಕ್ಕೊಂಡು. ಅಪ್ಪು ಹಾಯ್
ಏನು
ಅನ್ನಲ್ವಾ? ಸಗಣಿ ನೀರು ಹಾಕಿ ತಾರಿಸ್ತಿದ್ದಾರೆ ಎಲ್ಲರೂ ರೋಡನ್ನು. ಆ್ಯಂಡ್ ಇವತ್ತು ನೈಟ್ ಯಾರೂ ಮಲಗಲ್ಲ ಅನ್ಸುತ್ತೆ ಗೈಸ್. ನನ್ನ ಮೈದ್ನನ್ಗೆ ಯಾಕೋ ಅರ್ಜೆಂಟ್ ಆಗ್ಬಿಟ್ಟೈತೆ, ಅದಕ್ಕೆ ಅಲ್ಲಿಂದ ಕರ್ಕೊಂಡು ಹೋಗ್ತಿದ್ದೆ.
ಇದು ಒಂದು ರೋಡಾಗೈತಿ.
ಹ್ಞೂ
ರಂಗೋಲಿ ಹೇಗೆ ಬಿಡಿಸಿದ್ದಾರೆ ಅಂತಲೇ ಅರ್ಥ ಆಯ್ತಿಲ್ಲ, ಅಷ್ಟು ಚೆನ್ನಾಗಿ ದೊಡ್ಡದಾಗಿ ಬಿಡಿಸಿದ್ದಾರೆ ನೋಡಿ. ನನ್ನ ಮೈದ್ನ ನೋಡ್ಕೊಂಡು ನಾಯಿ ಯಾಕೋ ಬೊಗ್ಳುತ್ತೈತೆ. ಯಾಕೋ ಏನೋ ಮಾಡ್ದೆ ರೀ, ಏನು ಮಾಡ್ದೆ ನಿನ್ಗೆ ನಿನ್ನ ತಮ್ಮ?
ನಮ್ಮನ್ನ ಭಯ ಅದಕ್ಕೆ.
ಯಾರು ನಂತರ ಅದು.
ಈ ಕಡೆ ಬನ್ನಿ.
ನಾಯಿಗಳಿಗೂ ಭಯ ಆಗ್ಬಿಟ್ಟಿದೆ. ಇದು ತುಂಬ ದೊಡ್ಡ ಊರು ನಮ್ಮ.
ಆದ್ರೆ ನಾನು ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ.
ರೀ, ನಿಮ್ಮ ಅಜ್ಜಿ ಮನೇಲಿ ಹೇಗ್ರಿ ಇದ್ರಿ ನೀವು ಚಿಕ್ಕ ವಯಸ್ಸಲ್ಲೆಲ್ಲ?
ನಾನು ಚಿಕನ್ ಆಗಿದೆ.
ಹ್ಞೂ ಏಯ್, ಮನೆ ಮನೇಲೆಲ್ಲ ಲೈಟಿಂಗ್ಸು, ಎಲ್ಲಿ ನೋಡಿದ್ರು ಹಬ್ಬ, ತೋರಣ, ಜಾತ್ರೆ ಎಲ್ಲ ಹಬ್ಬ.
ಎಲ್ಲ ನೀವು
ಹಂಗಲ್ಲ ಕಣ್ಲ, ಇಲ್ಲೇ ಪೋಲಿ ಮಾಮ್ದಿರು.
ಸುಮ್ಮನೆ ಕದ್ದೆ ಇಂದು
ಯಾರು ಅಮ್ಮ ಪೋಲಿ ಮಮ್ಮ?
ಅಲ್ಲಿ
ಓ, ಆ ಮಾಮನಾ?
ಅದು ಹೋಯ್ತಾರೆ ಮನೆಗೆ.
ಮನೆಗೆ ಹೋಯ್ತದೆ ಎಲ್ಲಿಗೆ?
ನಮ್ಮನೆ ನಾವು ನಾವು ಹೋಯ್ತೀವಲ್ಲ ಅಲ್ಲಿಗೆ ಬತ್ತೈತೆ ಚಂದಮ್ಮಮ್ಮ.
ಮನೆಗೆ ಹೋಯ್ತೈತಂತೆ. ಚೆನ್ನಾಗಿದ್ದೀರ ಅಜ್ಜಿ? ಪ್ರತಿಯೊಬ್ಬರು ರಂಗೋಲಿ ಬಿಟ್ಕೊಳ್ತಾ ಇದ್ದಾರೆ ಮನೆ ಮುಂದೆ. ನೋಡೋದಕ್ಕೆ ಒಂದು ಖುಷಿ ಗಾಯ್ಸ್. ಅಲ್ಲಿ ನೋಡಿದ್ದು ದೊಡ್ಡಮ್ಮನ ದೇವಸ್ಥಾನ, ಇದು ಬಸವ ಇದು ಬಸವಯ್ಯನ ದೇವಸ್ಥಾನ ಅಂತ ಇದು. ಇಲ್ಲೂ ಕೂಡ ಫುಲ್ ಡೆಕೋರೇಷನ್ ಮಾಡಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಇಡೀ ರೋಡಲ್ಲಿ ನಾವು ನಾಲ್ಕು ಜನ ಮತ್ತು ಎರಡು ಪಿಳ್ಳೆಗಳು ಊರು ಸುತ್ತುತ್ತಾ ಇದ್ದೀವಿ. ಯಾರನ್ನಪ್ಪ ಗುದ್ದಿಸ್ಬೇಕು?
ಗುದಿ ಗುದಿ ನೋಡು Royal Royal R C B R C B Royal Challengers R C B.
ದೇವಸ್ಥಾನ ಚೆನ್ನಾಗೈತೆ.
ಬನ್ನಿ ಈಗ ಬನ್ನಿ.
Jai R C B,
ಹದಿನೆಂಟು ವರ್ಷ ಆದ್ಮೇಲೆ ಆರ್ ಸಿ ಬಿ ಗೆದ್ದಿರೋದು.
Jai J C B.
Guys, ಎಷ್ಟು ದೊಡ್ಡ ದೊಡ್ಡ ರಂಗೋಲಿಗಳನ್ನ ಬಿಟ್ಟಿದ್ದಾರೆ ಅಂದರೆ ಇಡೀ ರೋಡ್ ತುಂಬ ರಂಗೋಲೆ ರಂಗೋಲೆ ರಂಗೋಲೆ. ಅದು ಎಲ್ಲ ಎಳೆಯೋ ರಂಗೋಲೆಗಳೇ. ಬನ್ನಿ, ಚಂದು ಅಜ್ಜಿ ಮನೆ ತೋರಿಸ್ತೀನಿ ನಾನು ನಿಮಗೆ. ಫೈನಲಿ ಕ್ಷೇಮವಾಗಿ ನಾವು ನಾಲ್ಕು ಜನ ಊರು ಬೀದಿ ಬೀದಿ ಸುತ್ತಕೊಂಡು ಚಂದು ಅವರ ಅಜ್ಜಿ ಮನೆ ಹತ್ರ ಬಂದಿದ್ದೀವಿ. ಇದೇ ಚಂದು ಅವರ ಅಜ್ಜಿ ಮನೆ.
ಇಲ್ಲೇ ಹೋಗಿದ ಬನ್ನಿ.
ಸುತ್ತಮುತ್ತ
Fashion ಮಾಡಿ
ಅಜ್ಜಿ ಮನೆ ಅಂದರೆ ಹಾಗೆ
ಆಫ್ ಮಾಡು.
ಎಲ್ಲ ಊಟ ಮಾಡ್ತಾ ಇದ್ದಾರೆ.
ಕಿಚನ್ನು. ಏನಾಯ್ತು ಗಾಯ್ಸ್? ಓ ಬಿಡ್ರೋ ಅವನ್ನ, ಯಾಕೆ ಹಂಗಳಿಸ್ತೀರಾ?
ಮಾವ ನನ್ನ ಕುರ್ಸಿ.
ಹೋಯ್ತು.
ಏಯ್ ಬಿದ್ದೋಯ್ತಾನೆ.
ಅಯ್ಯೋ, ಸ್ಲಿಪ್ಪರ್ ಹೋಯ್ತು.
ಓ
ಹೋಯ್ತು
ಸ್ಲಿಪ್ಪರ್ ಆಯ್ತು, ಸ್ಲಿಪ್ಪರ್ ಒಂದು.
ಎಂಕ ಹೋಯ್ತಾ? ಎಂಕ ಹೋಯ್ತಾ?
ಅಲ್ಲಿಗೆ ಬರ್ತಿದೀವಿ ನೀರತ್ತಕ್ಕೆ.
ಈಗ ನಮ್ಮ ಅತ್ತೆನ ಕರ್ಕೊಂಡು ಬರೋದಕ್ಕೆ ಅಂತ ಇವರ ಇನ್ನೊಬ್ರು ರಿಲೇಷನ್ ಮನೆಗೆ ಹೋಗ್ತಾ ಇದ್ದೀವಿ.
ಅವರ ಅಕ್ಕ ಅವ್ರ ಮನೆಗೆ, ತಂಗಿ ಮನೆ.
ಅವ್ರ ಅಕ್ಕ ಅವ್ರ ಮನೆಗಂತೆ, ತಂಗಿ ಮನೆನ
ತಗೊಳ್ಳಿರಿ.
ಏ ಅಕ್ಕ.
ಅಕ್ಕ ಇಲ್ಲಿ ಇವ್ರ ಅಕ್ಕ ಇಲ್ಲಿ ತಂಗಿ ಅಂತಾರೆ, ಇವ್ರ ಅಕ್ಕ ಅಂತಾರೆ.
ಮಮ್ಮಿ
ಹಾ,
ಯಾರಿಗೆ ಹೆಂಗ ಅನ್ಸ್ತಾ ಹಂಗೆ.
ಅಮ್ಮ ಒಳಗಿರ್ಬೋದು, ಅಲ್ಲೇ ಕೂತಿ ಮಧ್ಯದಲ್ಲಿ.
ಅಕ್ಕ ತಂಗಿರೋದಲ್ಲ.
ಹ್ಮ್
ನಮ್ಮ ಅತ್ತೆ ಫ್ರೆಂಡ್ಸು, ನಮ್ಮ ಅತ್ತೆ ಎಲ್ಲ ಹೇಗೆ ಕೂತಿದ್ದಾರೆ ನೋಡ್ರಪ್ಪ.
ಏನೇನೋ.
She is my ಅತ್ತೆ. ಅತ್ತೆ ಹಾಯ್.
ಚೇತಂಡಿಗಾಯಿ ಮಾಡಿ.
ಬಿಡಕ್ಕನವ ಏನನ್ನ ಮಾಡಿ ಆಮೇಲೆ ಸಣ್ಣಗೇನಾಗಿ ನಾನು
ನಮ್ಮ ಅತ್ತೆ ಅಲ್ಲ, ನಮ್ಮ ಅತ್ತೆ ಮುಖ ಮುಚ್ಕೋತಾರದ ಅತ್ತೆ ಚೆನ್ನಾಗಿ ಕಾಣ್ತಿದ್ರ ಅಮ್ಮ.
ಎತ್ಕೊಳ್ಳ.
ಹಾಯ್.
ಏನೋ ಮಾಡ್ತಾವಳಕನ ವಿಡಿಯೋ.
ಅವಳು ಚೆನ್ನಾಗಿ
ಅವಳು ನಿಂತ್ಕೊತಾಳೆ ಬೇಕಾದ್ರೆ ಫೋನ್ ಕೊಡು ಹೋದ್ರೆ ಸಾಕೀಗ.
ಅಯ್ಯೋ ಮಾಡ್ಕೊಂಡು ಬಂದವಮ್ಮ.
ಊಟ ಮಾಡ್ಕೊಂಡು. ಹ್ಞೂ, ಊಟ ಮಾಡ್ಕೊಂಡು ಮಾಡ್ಕೊಂಡಲ್ಲ. ಎಷ್ಟೊತ್ತಿಗೆ ಬಂದ್ರೆ?
ಸರಿಯಾಗಿ ಇವಾಗ ಒಂದು ಹನ್ನೆರಡು ಗಂಟೆ ಆಗಿದ್ಯಾ?
ವೆಹಿಕಲ್ಸ್ ವೆಹಿಕಲ್ಸ್
ಹನ್ನೆರಡು ಗಂಟೆ ಆಗಿದೆ. ಅಲ್ಲಿ ದೇವ್ರು ತರ್ತಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದೀವಿ. ಕೆರೆ ಹತ್ರ ಪೂಜೆ ಮಾಡ್ತಿದ್ದಾರೆ. ನಿಂದು ಕಾಡು ಕ್ಷಣದಲ್ಲಿ ಬದುಕಿ ಅಪ್ಪು ಓನಮ್ಮ.
ನಮ್ಮ ಮೊನ್ನೆ ಜಾತ್ರೆ ಕರ್ಕೊಂಡೋಗಿಲ್ಲ ನೀವು. ಊರ್ ಮನೆ ಇದ್ದಾಗ ನಮ್ಮ ಜಾತ್ರೆ ಕರ್ಕೊಂಡೋಗ್ತಾ ಇದ್ದೆ.
ವೆಹಿಕಲ್ಸ್ ಇರ್ತಾವಲ್ಲ.
ಆ ಮೊನ್ನೆ.
ಇದೇ ಕೆರೆ.
ಇದೇನು ಹೋಟೆಲ್?
ನಾವಿವಾಗ ದೇವ್ರನ್ನ ತಗೊಂಡ್ ಬರ್ತಿರುವಂತಹ ಸ್ಥಳದಲ್ಲಿದ್ದೀವಿ. ಊರಿಂದ ಸುಮಾರು ಮೂರ್ ಕಿಲೋಮೀಟರ್ ದೂರದಲ್ಲಿದೆ. ಮುತ್ತೂರಿಂದ ಒಂದು ಸುಮಾರು ಮೂರ್ ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ದೇವ್ರನ್ನ ತಗೊಂಡ್ ಬರ್ತಾ ಇದ್ದಾರೆ ಅದೇ ಅದೇ ಜಾಗದಲ್ಲಿ. ಇದು ಸಿದ್ದಾಪುರ ರೋಡ್ ಬರುತ್ತೆ. ಮುಂದೆ ಹೋಗ್ತಾ ಇದ್ರೆ ಈ ರೋಡಲ್ಲಿ ಕಾಡು, ಈ ಕಡೆ ಎಲ್ಲ ಕೆರೆ ಇದೆ. ಈಗ ದೇವ್ರನ್ನ ತಗೊಂಡ್ ಬರೋದಕ್ಕೆ ಅಂತ ಊರಿಂದ ಸುಮಾರು ಒಂದು ಮೂರು ಕಿಲೋಮೀಟರ್ ದೂರದಿಂದ ಜನಗಳಿಲ್ಲಿ ಬಂದಿದ್ದಾರೆ. ಎಷ್ಟು ಜನ ಸೇರಿರೋದನ್ನ ನೀವೇ ನೋಡ್ತಾ ಇರ್ಬೋದು ಇಲ್ಲಿ.
ಊರಿಗೆ ದೇವ್ರನ್ನ ತಗೊಂಡು ಬರೋದಕ್ಕೆ ಇಲ್ಲೇ ಪೂಜೆ ನಡೆಸ್ತಾ ಇದ್ದಾರೆ ಈ ಕೆರೆ ಹತ್ರ. ಎಷ್ಟೊತ್ತಾಗ್ಬೋದು ಇಲ್ಲಿಂದ ಊರಿಗೆ ದೇವ್ರು ತರೋದಕ್ಕೆ?
ಮೂರು ಗಂಟೆ ಬೆಳಗಿನ ಜಾವ ಮೂರು ಗಂಟೆ.
ಬೆಳಗಿನ ಜಾವ ಮೂರು ಗಂಟೆ ನಾಲ್ಕು ಗಂಟೆ ಆಗ್ಬೋದು
ಜಾವ ಆರು ಗಂಟೆ ಆಗುತ್ತೆ. ಆರು ಗಂಟೆ.
ಇಲ್ಲಿಂದ ದೇವ್ರು ತಗೊಂಡು ಊರೊಳಗಡೆ ಬರೋದಕ್ಕೆ. ಇದೆಲ್ಲ ಕೂತಿದ್ದಾರೆ ಹೆಂಗಸರು ಗಂಡಸರು. ಅಪ್ಪು ಓನು ಮಗ್ನು, ಚಳಿ ಆಗ್ತಿಲ್ವಾ ನಿನಗೆ?
ನಿದ್ದೆ ಬರ್ತೈತಲ್ಲ,
ಹಾಂ, ನಿದ್ದೆ ಬರ್ತಿಲ್ವಾ? ಹನ್ನೆರಡು ಗಂಟೆ ಆಯ್ತಲ್ಲ. ಹಾಂ,
ನಿದ್ದೆ ಬರ್ತದ.
ಈ
ಸೊ
ಯಪ್ಪ, ಇದು ಸೈಡ್ ಬಂದು ಎತ್ತುತ್ತವ್ರ ಎಲ್ಲ ಇದಂತ.
ಪಪ್ಪ ರೆಡಿ ಮಾಡೈತೆ.
ಎಲ್ಲರೂ ಇಲ್ಲಿ ಒಂದು ಚಿಕ್ಕದಾಗಿ ಫೈರ್ ಕ್ಯಾಂಪ್ ಹಾಕೊಂಡು ಕುಂತಿದ್ದಾರೆ.
ಕಾಯಿಸ್ಕೊ ಬರ್ತೈತೆ. ನಾನು ನಿದ್ದೆ ಬಂದ ಅಲ್ಲ.
ಎಲ್ಲರೂ ದೇವ್ರ ತರೋದೇ ಜಾಗಕ್ಕೆ ಹೋಗ್ತಾ ಇದ್ದಾರೆ. ಇನ್ನೇನು ತಗೊಂಡ್ ಬರ್ತಾರೆ. ಇಲ್ಲಿಂದ ಊರೊಳಗಡೆ ಬರೋಷ್ಟರಲ್ಲಿ ಒಂದು ಮೂರುವರೆಯಿಂದ ನಾಲ್ಕು ಗಂಟೆ ಆಗಬಹುದು ಅಂತ ದೊಡ್ಡೋರು ಹೇಳ್ತಾ ಇದ್ರು.
ಮುಂದಕ್ಕೆ
ತಮಟೆ ಡೊಳ್ಳು ಎಲ್ಲ ಸ್ಟಾರ್ಟ್ ಆಗುತ್ತೆ ಈಗ. ಡಾನ್ಸ್ ಎಲ್ಲ ಮಾಡ್ಕೊಂಡು ಬರ್ತಾರೆ ಎಲ್ರೂ ದೇವ್ರು ತಗೊಂಡು. ನೋಡೋದಕ್ಕೆ ಖುಷಿ ಆಗುತ್ತೆ. ನಾವು ಊರ್ನವರೆಲ್ಲ ಸೇರ್ಕೊಂಡು ಹಬ್ಬ ಹರಿದಿನ ಅಂತ ಎಲ್ಲರೂ ಒಟ್ಟಾಗಿ ಸೇರೋ ಮಾಡೋ ಹಬ್ಬಗಳು ಮನ್ಸಿಗೂ ತುಂಬಾ ಖುಷಿ ಕೊಡ್ತಾ ಇದೆ.
ಬಂದ ದೇವಸ್ಥಾನದ ಹತ್ರ ಈ ಎತ್ತಕ್ಕೆಲ್ಲ ಇದ್ ಮಾಡ್ತಾವ.
ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಕೊಟ್ಕೊಂಡು ತುಂಬಾ ಚೆನ್ನಾಗಿ ಈಗ ಹಬ್ಬ ನಡೆಯುತ್ತೆ.
ಇಲ್ಲಿ ತಿರ್ಕೊಂಡಿಲ್ವಾ ಹಿಂಗೆ ಬಲ್ದ ಕಡೆ
ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಇದೆ. ಇದು ಕಾಡಾಗಿರೋದ್ರಿಂದ ಇದು ಎಲ್ಲ ಕಾಡಿಗೆ ಸೇರ್ಕೊಳ್ಳುತ್ತೆ, ಫಾರೆಸ್ಟ್ ಏರಿಯಾ ಇದು. ಸೊ ಅದಕ್ಕೆ ಫಾರೆಸ್ಟ್ ಆಫೀಸರ್ಸ್ ಇರ್ಬೋದು ಅನ್ಕೊಳ್ತೀನಿ ನಾನು.
ನಿಮ್ಮ ಆನೆ ಬರ್ತಾ ಇರುತ್ತೆ.
ಎಲ್ಲ ಅಮ್ಮ.
ಬರಕ್ಕೆ
ಕಮ್ಮಿ ಕಮ್ಮಿ ಹೊಡಿ.
ಗೈಸ್, ಬೆಳಗಿನ ಜಾವ ಒಂದು ಫೈವ್ ಫೋರ್ಟಿ ಫೈವ್ ಆಗಿರ್ಬೋದು. ಇನ್ನ ದೇವ್ರು ಊರೊಳಗಡೆನೇ ಬಂದಿಲ್ಲ. ಅದಕ್ಕೆ ದೇವ್ರನ್ನ ಹುಡುಕೊಂಡು ನಾವೇ ಹೋಗ್ತಾ ಇದ್ವಿ, ಎಲ್ಲಿ ಬರ್ತಿದ್ದೀರಾ ಅಂತ. ನೋಡಿ, ಇವಾಗ ಎದ್ದು ತೋರಿಸಿ ಅಲ್ಲಿ ನಮ್ಮ ಯಜಮಾನ್ರು ಅವರು, ನಾವು ಅಲ್ಲಿ ಮುಂದೆ ನಮ್ಮ ಅತ್ತೆಯವರೆಲ್ಲ ಹೋಗ್ತಾ ಇದ್ವಿ. ನಡ್ಕೊಂಡು ಏಕಪ್ಪನ ದೇವ್ರನ್ನ ನಾವೇ ಹುಡ್ಕೊಂಡು ಹೋಗ್ತಿದ್ವಿ, ಇನ್ನೂ ಯಾಕೆ ಬಂದಿಲ್ಲ ಊರೊಳಗಡೆ ಅಂತ. ಬನ್ನಿ, ನಿಮಗೂ ತೋರಿಸ್ಕೊಡ್ತೀನಿ. ಗೈಸ್, ಫೈನಲಿ ಬಂದು ನಡ್ಕೊಂಡು ಅಲ್ಲಿಂದ ಇಲ್ಲೇ ಕೆಲವರು ಫೈರ್ ಕ್ಯಾಂಪ್ ಹಾಕೊಂಡ್ಬಿಟ್ಟವ್ರೆ. ಇನ್ನು ದೇವರು ಅಲ್ಲೇ ಇದೆ, ಇನ್ನು ಮುಂದಕ್ಕೆ ಬಂದಿಲ್ಲ, ಎಲ್ಲ ಕುಂತಿದ್ದಾರೆ. ಅಮ್ಮ, ಏನು ಮಾಡ್ತಾರದಿಲ್ಲಿ?
ದೇವ್ರ ಬತ್ತಲ್ವಂತೆ,
ಹೇಗಿದ್ದೀರಾ?
ದೇವ್ರ ಬತ್ತಲ್ವಂತೆ ಕರ್ಕೊಬರೋಗೆ.
ದೇವ್ರು ಬಂದಿಲ್ವಾ?
ಅಷ್ಟು ಬೇಗ ಎಳಿತಾರಮ್ಮ, ಈಗ ಹೋಗಿರ್ತಾರ.
ಗೈಸ್, ಇನ್ನ ದೇವ್ರು ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಿದ್ದಾರೆ.
ಗೈಸ್, ಫೈನಲಿ ದೇವರೆಲ್ಲ ನೋಡ್ಕೊಂಡಾಯ್ತು. ಈಗ ನಾನು ನಮ್ಮ ಇಬ್ಬರು ಫ್ರೆಂಡ್ಸು ಎಲ್ಲ ಮನೆಗೆ ಹೊರಡ್ತಾ ಇದ್ದೀವಿ. ಮನೆಗೆ ಹೊರಡೋ ಟೈಮ್ ಆಯಿತು. ಮತ್ತೆ ಬರ್ತೀವಿ ಸಂಜೆ ಪೂಜೆಗೆ. ಹಾಂ ನಡ್ರಿ, ಬಾಯ್ ಮಾಡ್ಬಿಡು ಅಮ್ಮಂಗೆ. ಬರ್ತೀವಿ ಮಧ್ಯಾಹ್ನ ಅಂತ ಹೇಳು.
ಬಾಯ್. ಬರ್ತೀವಿ ಮಮ್ಮಿ ಮಧ್ಯಾಹ್ನ.
ಒಂದಾಳಂತೆ ಬಿಡು ಅವಳು.
Projects, reports, and more required through the year.
guys, finally ಊರಿಗೆ ಹೊರಡ್ತಾ ಇದ್ದೀವಿ. ಮತ್ತೆ ಮಧ್ಯಾಹ್ನ ವಾಪಸ್ ಬರ್ತೀವಿ.
That's a lot of color printouts. And this means only one thing.
ಅಲ್ಲಿವರೆಗೂ ವಿಡಿಯೋ ನೋಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ.
With an Epson EcoTank printer at home, your child can reach for the stars and really excel in school.
Thank you so much. ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ, ಬರೋಣ.
Worry free in color at a really low cost. Epson EcoTank printers.